ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಸಂವಿಧಾನದ ಆಶಯಗಳನ್ನು ರಕ್ಷಿಸುತ್ತೇನೆ, ಪಾಲಿಸುತ್ತೇನೆ, ಗೌರವಿಸುತ್ತೇನೆ ಎಂದು ಹೇಳಿ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಸಂಸದರಾದ ಅನಂತಕುಮಾರ್ ಹೆಗಡೆ ಅವರು ಈ ಹಿಂದೆಯೂ ಕೂಡ ಸಂವಿಧಾನ ವಿರುದ್ಧ ಅನೇಕ ಹೇಳಿಕೆಗಳನ್ನು ನೀಡಿದರು. ಈಗ ಮತ್ತೆ ದೇಶದಲ್ಲಿ ಬಿಜೆಪಿಯ 400 ಸೀಟುಗಳು ಬಂದರೆ ಸಂವಿಧಾನ ಬದಲಾಯಿಸುತ್ತೇನೆ ಎಂದು ಹೇಳಿಕೆಯನ್ನು ನೀಡಿದ್ದು, ಇದನ್ನು ಖಂಡಿಸಿ ಬೀದರ್ ನಗರದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ, ವಿವಿಧ ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ ಸೇರಿದಂತೆ ಗೊಂಡಪರ ಸಂಘಟನೆ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಅನಂತಕುಮಾರ್ ಹೆಗಡೆ ಅವರ ಪ್ರತಿಕೃತಿಯನ್ನು ಕೈನಲ್ಲಿ ಹಿಡಿದು ಪ್ರತಿಭಟನಾಕಾರರು ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಅನಂತಕುಮಾರ್ ಭಾವಚಿತ್ರಕ್ಕೆ ಪಾದರಕ್ಷೆಯಿಂದ ಹೊಡೆಯುವ ಮೂಲಕ ಅವರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಸತ್ತಾನಪ್ಪೋ ಸತ್ತಾನೋ ಅನಂತಕುಮಾರ್ ಹೆಗಡೆ ಸತ್ತಾನೋ ಎಂದು ಬೊಬ್ಬೆ ಹೊಡೆಯುತ್ತಾ ಪ್ರತಿಭಟನಾಕಾರರು ಅನಂತಕುಮಾರ್ ಹೆಗಡೆಯವರ ಪ್ರತಿಕೃತಿ ದಹಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಕುರಿತಂತೆ ಸಂವಿಧಾನ ಸಂರಕ್ಷಣಾ ಸಮಿತಿಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಬೆಲ್ದಾರ್ ಹಾಗೂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಬಾಬು ಪಾಸ್ವಾನ್ ಅವರು ಮಾತನಾಡಿ, ಸಂವಿಧಾನದ ಆಶಯ ಮೇಲೆ ಪ್ರಮಾಣ ಮಾಡಿ ಸಂಸದರಾಗಿರುವ ಅನಂತಕುಮಾರ್ ಹೆಗಡೆ ಅವರು ಈ ಹಿಂದೆಯೂ ಕೂಡ ಸಂವಿಧಾನ ಬದಲಾವಣೆ ಮಾಡ್ತೀವಿ ಎನ್ನುವ ಹೇಳಿಕೆ ನೀಡಿದರು. ಈಗ ಮತ್ತೆ ದೇಶದಲ್ಲಿ 400 ಸೀಟ್ಗಳು ಬಿಜೆಪಿಯವರದ್ದು ಬಂದರೆ ಸಂವಿಧಾನವನ್ನು ನಾವು ಸಂಪೂರ್ಣವಾಗಿ ಬದಲಾವಣೆ ಮಾಡುತ್ತೇವೆ ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ಜೊತೆಗೆ ಹಿಂದಿನ ಕಾಲದ ಜನರಿಗೆ ಇದ್ದಂತಹ ಪರಿಸ್ಥಿತಿಯನ್ನ ಮತ್ತೆ ಮರುಕಳಿಸ್ತೇವೆ ಎಂದು ಈ ರೀತಿಯ ಒಂದು ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ನೀಡಿದ್ದು ನಾವು ಅದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ಬರೀ ಅಷ್ಟೇ ಅಲ್ಲದೆ ಅವರು ಪದೇ ಪದೇ ಈ ರೀತಿ ಹೇಳಿಕೆಗಳನ್ನು ನೀಡ್ತಾ ಇದ್ರೂ ಕೂಡ ಬಿಜೆಪಿಯವರಾಗಲಿ ಅಥವಾ ಬಿಜೆಪಿಯ ಪ್ರಮುಖರು ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರು ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ. ಈ ರೀತಿ ಕೋಮುವಾದ ಹರಡಿಸುವ ಹೇಳಿಕೆಯನ್ನು ನೀಡಿದಾಗಲೂ ಕೂಡ ಸುಮ್ಮನಿದ್ದಾರೆ ಎಂದರೆ ಅವರು ಅವರ ಪರವಾಗಿ ಇದ್ದಾರೆ, ಅವರನ್ನು ಬೆಂಬಲಿಸ್ತಾ ಇದ್ದಾರೆ ಅಂತಲೇ ಅರ್ಥ. ಇದರಿಂದಾಗಿ ದೇಶದ ಡಾಕ್ಟರ್ BR Ambedkar ಅಭಿಮಾನಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಹಾಗೂ ಸಂವಿಧಾನ ಪಾಲಿಸುವ ಮನಸ್ಸುಗಳಿಗೆ ನೋವನ್ನುಂಟು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಬಗ್ಗೆ ಬಸವಪ್ರಭು ಸ್ವಾಮಿಗಳು, ರಾಜ್ಯದ ಮತ್ತು ರಾಷ್ಟ್ರದ ಅನೇಕ ಪೂಜ್ಯರು ಹಾಗೂ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ, AICC ಅಧ್ಯಕ್ಷರು ತೀವ್ರವಾಗಿ ಇದನ್ನು ಖಂಡಿಸಿದ್ದಾರೆ. 24 ಗಂಟೆ ಒಳಗಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಅನಂತಕುಮಾರ್ ಹೆಗಡೆಯವರನ್ನ ನಿಷ್ಕಾಸಿತ ಮಾಡಿ ಅವರನ್ನ MP ಹುದ್ದೆಯಿಂದ ರದ್ದುಗೊಳಿಸಬೇಕು ಎಂದು ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದಾಗಿ ತಿಳಿಸಿದರು. ದೇಶದಲ್ಲಿ ಕೋಮುಗಲಭೆಯನ್ನು ಹರಡಿಸುತ್ತಿದ್ದಾರೆ. ದೇಶದಲ್ಲಿರುವ ಸೌಹಾರ್ದತೆಯನ್ನ ಅನಂತಕುಮಾರ್ ಹೆಗಡೆಯವರು ಈ ರೀತಿ ಹೇಳಿಕೆಯನ್ನು ನೀಡುವ ಮೂಲಕ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಇದೆ ಅಂದರೆ ಅದಕ್ಕೆ ಭಾರತದ ಸಂವಿಧಾನವೇ ಮೂಲ ಕಾರಣವಾಗಿದೆ. ಸಂವಿಧಾನ ವಿರುದ್ಧ ಹೇಳಿಕೆ ನೀಡುತ್ತಿರುವ ಅನಂತಕುಮಾರ್ ಹೆಗಡೆಯವರನ್ನ ಕೂಡಲೇ ದೇಶದ್ರೋಹಿ ಕಾನೂನು ಅಡಿಯಲ್ಲಿ ಬಂಧಿಸಿ ಅವರಿಗೆ ಗಡೀಪಾರು ಮಾಡಬೇಕು ಎಂದು ಆಗ್ರಹವನ್ನು ಮಾಡಿದರು. ಒಂದು ವೇಳೆ 24 ಗಂಟೆಗಳ ಒಳಗಾಗಿ ಅನಂತಕುಮಾರ್ ಹೆಗ್ಡೆ ವಿರುದ್ಧ ಕ್ರಮ ಜರುಗಿಸದಿದ್ದರೆ ಹಂತ ಹಂತವಾಗಿ ಮುಂಬರುವ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಈ ಮೂಲಕ ಎಚ್ಚರಿಕೆಯನ್ನು ನೀಡಿದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಗೊಂಡಪರ ಸಂಘಟನೆಯ ಪ್ರಮುಖರಾದ ತುಕಾರಾಂ ಚಿಮಕೋಡೆ ಅವರು ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಶ್ರೀಪತ್ರಾವ್ ದೀನೆ, ತುಕಾರಾಂ ಚಿಮಕೋಡ್, ಶಿವಕುಮಾರ್ ಕಟ್ಟಿ, ಶಾಲಿವಾನ್ ಬಡ್ಗೇರ್, ಬಾಬುರಾವ್ ಮಿಠಾರೆ, ಅಶೋಕ್ ಮಾಳಿಗೆ, ಸತೀಶ್ ಲಕ್ಕಿ, ಸಂದೀಪ್ ಕಾಂಟೆ, ಪ್ರದೀಪ್ ನಾಟಿಕರ್, ಎನ್ಎಂ ಸಾಮ್ರಾಟ್, ಸಾಯಿ ಶಿಂದೆ, ಮಾರುತಿ ಬಿ ಕಂಟಿ, ಅಂಬದಾಸ್ ಗಾಯಕ್ವಾಡ್, ರಘುನಾಥ್ ಗಾಯಕ್ವಾಡ್, ಸತೀಶ್ ಲಕ್ಕಿ, ರಾಜ್ಕುಮಾರ್ ಜ್ಯೋತಿ, ಶಿವರಾಜ ಸಾಗರ್ ಸೇರಿದಂತೆ ಇನ್ನಿತರರು ಇದ್ದರು.
ಪ್ರಜಾಪ್ರಭುತ್ವದ ವಿರೋಧಿ ಹೇಳಿ ಧಿಕ್ಕಾರ. ಬಂಧಿಸಲೇಬೇಕು, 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 ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಅಪ್ಪು ಗುಟ್ಲಾರ್ದ ಅನಂತಕುಮಾರ್ ಹೆಗಡೆಗೆ, ಅಪ್ಪು ಗುಟ್ಲಾರ್ದ ಅನಂತಕುಮಾರ್ ಹೆಗಡೆಗೆ. ಹಿಂಗ್ ಮಾಡ್ರು, ಹಂಗ್ ಮಾಡ್ರು, ಹಿಂಗ್ ಮಾಡ್ರು. ಸತ್ತಾನಪ್ಪ ಸತ್ತಾನ, ಸತ್ತಾನಪ್ಪ ಸತ್ತಾನ. ಅನಂತಕುಮಾರ್ ಹೆಗಡೆ ಅವರನ್ನು ಕುಮ್ಮಕ್ಕು ನೀಡುತ್ತಾರೆ ನರೇಂದ್ರ ಮೋದಿ ಅವರಿಗೆ. ಅನಂತಕುಮಾರ್ ಹೆಗಡೆಗೆ ಕುಮ್ಮಕ್ಕು ನೀಡುತ್ತಿರುವ ಬಿಜೆಪಿಗೆ ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು.
रिक्शा वाला अच्छा है, रिक्शा वाला अच्छा है, गली गली में झाड़ू है।
बच्चा बच्चा कहता है जय संविधान, जय संविधान।
ಮುಖಾಂತರ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ಹಾಗೂ ಭಾರತದ ಸಂವಿಧಾನದಲ್ಲಿ ನಂಬಿಕೆ ಇರತಕ್ಕಂತಹ ಎಲ್ಲ ಪ್ರಗತಿಪರ ಮುಖಂಡರುಗಳು ಇವತ್ತು ನಾವು ಸಾಂಕೇತಿಕವಾಗಿ ಏನು ಪದೇ ಪದೇ ಸಂಸದರಾಗಿ ಮತ್ತು ಆ ಸಂಸದರ ಸಂವಿಧಾನದ ಆಶೆ ಮತ್ತು ಸಂವಿಧಾನದ ಮೇಲೆ ಆಣೆ ಮಾಡಿ ಆ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂತಹ ಯಾರಂದರೆ ಅನಂತಕುಮಾರ್ ಹೆಗಡೆ ಅವರು. ಈ ಹಿಂದೆನೂ ಸಹ ಅವರು ಇದೇ ಥರ ಹೇಳಿಕೆ ನೀಡಿದರು. ಇವಾಗ ಏನಂತಾರಂದರೆ 400 ಸೀಟ್ ಬಂದರೆ ಸಂವಿಧಾನವನ್ನೇ ನಾವು ಸಂಪೂರ್ಣ ಬದಲಾವಣೆ ಮಾಡ್ತೀವಿ, ಮತ್ತು ಹಿಂದಿನ ಕಾಲದ ಜನರಲ್ಲಿ ಹೇಗಿದ್ದರು ಆ ಥರ ಮಾಡ್ತೀನಂತ ಹೇಳಿಕೆ ನೀಡ್ತಕ್ಕಂತಹ ಅನಂತಕುಮಾರ್ ಹೆಗಡೆಗೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಜೊತೆ ಜೊತೆಯಲ್ಲಿ ಅವರು ಹೇಳಿಕೆ ನೀಡಿದ್ರು ಸಹ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಅದರ ಪ್ರಮುಖರಾಗಿರ್ಬೋದು, ಮಾನ್ಯ ಪ್ರಧಾನಮಂತ್ರಿ ಮೋದಿಯವರಾಗಿರ್ಬೋದು, ಅವ್ರ ಹೇಳಿಕೆ ಕೊಟ್ಟಾಗ ಸುಮ್ಮನೆ ಇರ್ತಕ್ಕಂತಹ ನಾವು ನೋಡಿದ್ರೆ ದೇಶದ 80 ಕೋಟಿ ಮೇಲೆ ಇರ್ತಕ್ಕಂಥ ಅಂಬೇಡ್ಕರ್, ಬುದ್ಧ, ಬಸವ ಅಂಬೇಡ್ಕರ್ ಅನುಯಾಯಿಗಳಿಗೆ, ಅಭಿಮಾನಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಿನ್ನೆ ಬಸವಪ್ರಭು ಸ್ವಾಮೀಜಿಗಳು ಹಾಗೆ ರಾಜ್ಯದ ಮತ್ತು ರಾಷ್ಟ್ರದ ಅನೇಕ ಪೂಜ್ಯರು, ರಾಜ್ಯದ ಮುಖ್ಯಮಂತ್ರಿಗಳು, AICC ಅಧ್ಯಕ್ಷರುಗಳು ತೀವ್ರವಾಗಿ ಖಂಡಿಸಿದ್ದಾರೆ. ಒಂದು ವೇಳೆ 24 ಗಂಟೆ ಒಳಗಾಗಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ನಿಷ್ಕಾಸಿತ ಮಾಡಿ ಮತ್ತು ಅವರಿಗೆ ಏನು ಪಾರ್ಲಿಮೆಂಟ್ ಹುದ್ದೆ ಇದೆ ಅವ್ರದ್ದು MP ಅವ್ರ ಹುದ್ದೆಯನ್ನು ರದ್ದು ಮಾಡಿಸಬೇಕು. ಅದಕ್ಕೋಸ್ಕರ ಇವತ್ತು ನಾವು ಮಾನ್ಯ ರಾಷ್ಟ್ರಪತಿಯವರಿಗೆ ಬೀದರ್ ಜಿಲ್ಲೆ ಎಲ್ಲ ಸಂಘಟನೆಗಳ ಮನವಿ ಕೊಡ್ತಾ ಇದ್ದೇವೆ. ತಕ್ಷಣ ಅವರ MP ಹುದ್ದೆಯನ್ನು ರದ್ದು ಮಾಡಬೇಕು. ರದ್ದು ಮಾಡಲಿಕ್ಕೆ ಕಾರಣ ಅವರು ಸಂವಿಧಾನ ಮೇಲೆ ಆಣಿ ಮಾಡಿ ಬಂದಂತಹ ವ್ಯಕ್ತಿ. ಹೀಗಾಗಿ ಅವರು ದೇಶದಲ್ಲಿ ಕೋಮುಗಲಭೆ, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಎಲ್ಲ ರಾಜಕೀಯ ಪಕ್ಷದ ಮತ್ತು ಎಲ್ಲ ಪ್ರಗತಿಪರರಲ್ಲಿ ವಿಚಾರ ಮಾಡ್ತಾ ಇದ್ದೀನಿ. ಇವತ್ತು 145 ಕೋಟಿ ಜನಸಂಖ್ಯೆ ಇರತಕ್ಕಂಥ ಭಾರತ ಈಗ ಇಷ್ಟು ಚೆನ್ನಾಗಿದೆ ಇಡೀ ವಿಶ್ವದಲ್ಲಿ ಅಂದರೆ ಅದಕ್ಕೆ ನಮ್ಮ ಭಾರತ ಸಂವಿಧಾನ. ಹಾಗಾಗಿ ಸಂವಿಧಾನ ವಿರೋಧ ಹೇಳಿಕೆ ನೀಡುತ್ತಿರುವ ಅನಂತಕುಮಾರ್ ಹೆಗಡೆ ಅವರನ್ನು ಕೂಡಲೇ ದೇಶದ್ರೋಹಿ ಕಾನೂನಡಿಯಲ್ಲಿ ಬಂಧಿಸಿ ಅವರಿಗೆ ಗಡಿಪಾರು ಮಾಡಬೇಕಂತ ನಾನು ನಿಮ್ಮ ಮಾಧ್ಯಮದ ಮಾತು ಕೇಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಇವ ನಾಲಾಯಕ್ ಹೆಗಡೆ ಪದೇ ಪದೇ ಈ ಥರ ಹೇಳಿಕೆ ಕೊಟ್ಟು ಈ ದೇಶ ಇರ್ತಕ್ಕಂಥ 140 ಕೋಟಿ ಜನರ ಭಾವನೆಗೆ ಧಕ್ಕೆ ತರ್ತಾ ಇದ್ದಾನ.
ಅದಕ್ಕೆ ಈಗ ಹೇಳ್ದಂಗೆ ಕೂಡಲೇ ಇವನನ್ನು ಬಂಧಿಸಿ, ಕಾನೂನು ಅಡಿಯಲ್ಲಿ ಬಂಧಿಸಿ ಇವನನ್ನು ಶಿಕ್ಷೆ ಹೊರಿಸಬೇಕು ಹಾಗೂ ಅವನು ಲೋಕಸಭೆ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಅದೇ ರೀತಿ BJP ಅವರಿಗೆ ಏನಾರ ಮಾನ ಮರ್ಯಾದೆ ಇದ್ದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅವನಿಗೆ ಟಿಕೆಟ್ ಕೊಡಬಾರ್ದು, ಮನೆ ಕೂಡಿಸ್ಬೇಕು, ಕೆಲಸ ಮಾಡಬೇಕು. BJP ಪಾರ್ಲಿಮೆಂಟ್ಗೆ ಟಿಕೆಟ್ ಕೊಡಬಾರ್ದು. ಯಾಕಂದ್ರೆ ಇವನು ಪದೇ ಪದೇ ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾನೆ, ಈ ದೇಶದ ಜನರ ಭಾವನೆಯನ್ನು ಕೆರಳಿಸ್ತಾ ಇದ್ದಾನೆ. ಅದಕ್ಕೆ ಕೂಡಲೇ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಇವನು ಟಿಕೆಟ್ ಕೂಡ ಕಟ್ ಮಾಡಬೇಕು, ಇವನಿಗೆ ಜೈಲಿಗೆ ಹಾಕಬೇಕಂತ ಈ ಮೂಲಕ ನಾವು ದಲಿತ ಸಂಘಟನೆ ಪರವಾಗಿ ಮನವಿ ಮಾಡ್ಕೊಳ್ತಿದ್ದೇವೆ. ಅದೇ ರೀತಿಯಾಗಿ ಈ ದೇಶದ ಏನಾರ ಕೋಮು ದೊಲ್ಲಳಿ ಆದ್ರ ಇದು ನೇರವಾಗಿ ಅನಂತಕುಮಾರ್ ಹೆಗಡೆನೇ ಕಾರಣ ಆಗ್ತಾನ, ಈ ದೇಶಕ್ಕೆ ಅಶಾಂತಿ ಮಾಡಕ್ಕೆ ಅವನೇ ಕಾರಣ ಆಗ್ತಾನ. ಅದು ಕೂಡಲೇ ಅವನನ್ನು ಜೈಲಲ್ಲಿ ಹಾಕಿ ಚುನಾವಣೆ ಟಿಕೆಟ್ ತಪ್ಪಿಸ್ಬೇಕಂತ ಈ ಮೂಲಕ ನಾವು ಬೀದರ್ನಿಂದ ಮನವಿ ಮಾಡ್ಕೊಳ್ತೇವೆ. ಒಂದು ವೇಳೆ ಅವನನ್ನು ಬಂಧಿಸಲಿಲ್ಲ ಅಂದ್ರೆ ಇಡೀ ರಾಜ್ಯಂತ ಉಗ್ರವಾಗಿ ಹೋರಾಟ ಮಾಡ್ತದ. ಇದಕ್ಕೆ ನೇರವಾಗಿ BJP ಸರ್ಕಾರ, ಕೇಂದ್ರ ಸರ್ಕಾರ ಹೊಣೆಗಾರ ಇರ್ತಂತ ಈ ಮೂಲಕ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ನಾನು ಬಾಬು ಪಾಸ್ವಾನ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ, ಬೀದರ್.
ಇವತ್ತಿನ ದಿವಸ ಏನು ಪ್ರತಿಭಟನೆ ಮಾಡಿದ್ದೀವಿ. ನಮ್ಮದು ಕರ್ನಾಟಕದ MP ಅವರು ಅನಂತಕುಮಾರ್ ಹೆಗಡೆ ಅವರು ಪ್ರತಿ ವರ್ಷ ಏನಾದರೂ ಅಥವಾ ಯಾವಾಗಲಾದರೂ ಸಂವಿಧಾನಕ್ಕೆ ಸಂಬಂಧಪಟ್ಟು ಮತ್ತು ಒಳಗಿಂದು ಏನು ಕೆಟ್ಟ ಭಾವನೆಗಳು ಅವ್ರು ಹೊರಗೆ ಹಾಕ್ತಾನೆ ಇರ್ತಾರೆ. ಯಾವಾಗಲೂ ನೋಡ್ತೀವಿ ಸಂವಿಧಾನ ಬಗ್ಗೆ ಅಪಹೇಳಿಕೆ ಮಾಡೋದು, ಬದಲಾಯಿಸ್ತೇವೆ ಅಂಬೋದು. ಇಡೀ ವಿಶ್ವನೇ ಏನಂದ್ರೆ ಭಾರತ ದೇಶ ಸಂವಿಧಾನ ಭಾಳ ಶ್ರೇಷ್ಠವಾಗಿದೆ ಅಂಥೇಳಿ ಇಡೀ ವಿಶ್ವ ಒಪ್ಕೋತದ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮದೇ ಆದಂಥ ಒಂದು ಪಾರ್ಲಿಮೆಂಟ್ರಿ ಸದಸ್ಯರೇನು ಮಾತಾಡ್ತಾರಂದ್ರೆ ಸಂವಿಧಾನ ಬದಲಾಯಿಸ್ತಕ್ಕೆ ಬಂದಿದ್ದೀವಿ, ಒಂದು 400 ಸೀಟ್ ಬಂದು ಅಂದ್ರೆ ನಾವು ಪೂರಾ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿಕೆಗಳು ಕೊಡ್ತಾಯಿದ್ದಾರೆ. ಇದು ಭಾಳ ಅಂದರೆ ಇದು ಸಂವಿಧಾನ ಏನು ಒಬ್ಬರಿಗೆ ಯಾರಿಗಾರ ಸಂಬಂಧಪಟ್ಟಿದ್ದನ್ನು ಇಡೀ ದೇಶ ಎಲ್ಲ ಜನರಿಗೂ ಸಂವಿಧಾನ ಬೇಕಾಗ್ಯದ. ಅದರಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ, ಇದ್ರೊಳಗೆ ಇಡೀ ನಮ್ಮ ದೇಶನೇ ಒಪ್ಕೊಂಡದ. ಆದ್ರೆ ಕೆಲವು ಇಂಥ ಕಿಡಿಗೇಡಿಗಳು ಏನಂದ್ರೆ ಅನಂತಕುಮಾರ್ ಹೆಗಡೆ ಅಂತ ಕಿಡಿಗೇಡಿಗಳು ಏನಂದ್ರೆ ಅಪಸ್ವರ ಎತ್ತಿದ್ದಾರೆ. ಇವರಿಗೆ ಕಾನೂನಾತ್ಮಕ ಅಂದರೆ ದೇಶದ್ರೋಹಿ ಕಾಯ್ದೆ ಅಡಿಯಲ್ಲಿ ಇವರಿಗೆ ಕೇಸ್ ದಾಖಲು ಮಾಡಿ ಇವರಿಗೆ ಜೈಲಿಗೆ ತಟ್ಟಬೇಕು. ಇವರಿಗೆ ಮತ್ತು ಆದಷ್ಟು ಬೇಗನೆ ಇದು ಗಡಿಪಾರು ಮಾಡಬೇಕು ಇವ್ರಿಗೆ. ಇಂಥ ಹೇಳಿಕೆಗಳಿಂದ ನಮ್ಮ ಕರ್ನಾಟಕ ರಾಜ್ಯ ಭಾಳಷ್ಟು ಎಲ್ಲ ಜಾತಿ ಬಾಂಧವರು, ಕುಲ ಬಾಂಧವರೆಲ್ಲ ಜೊತೆಗೂಡ್ತಕ್ಕಂಥ ಒಂದು ಕರ್ನಾಟಕ ನಮ್ಮ ಪ್ರದೇಶ. ಇದರಲ್ಲಿ ಶಾಂತಿ ಹದಗೆಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಇವರಿಗಿನ ಕಾನೂನಾತ್ಮಕ ಇವರಿಗೆ ಬಂಧನೆ ಮಾಡಿ ಇವರು ಎಲ್ಲ ಇರ್ತಕ್ಕಂಥ ಯಾವುದೇ ರಾಜಕೀಯ ಎಲ್ಲ ರದ್ದು ಮಾಡಬೇಕು ಅವರು ಅವ್ರದ್ದು ಪಾರ್ಟಿದವರು ಅಂಥೇಳಿ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಳ್ತೀನಿ. ನನ್ನ ಹೆಸರು ತುಕಾರಾಮ್ ಚಿಮಕೋಡೆ ಅಂತ, ಗೋಂಡ್ಪುರ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ.
ಕರ್ನಾಟಕ MP Ananthkumar ಹೆಗಡೆಯವರು ಇವತ್ತ ಏನು ಅವರೇನು ತಂದ ಕುಚುರು ಗುಣಲಿಂದು ಒಂದು ತಪ್ಪು ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅಂಬೇಡ್ಕರ್ ಏನು ಸಂವಿಧಾನ ಇದೆ, ಆ ಸಂವಿಧಾನ ಏನದ ಎಲ್ಲ ಜಾತಿ ಧರ್ಮಕ್ಕೆ ಅದೇನ ಲಾಗು ಆಗ್ತದೆ. ಇವ್ರ ಅಂಬಣ ಏನು ಆಗೋದಿಲ್ಲ. ಅದಕ್ಕೆ ಇವ್ರು ಕುಚುರು ಗುಣ ಬಿಡಬೇಕು. ಯಾಕಂದರೆ ಇದು ಗೌರ್ಮೆಂಟ್ ಏನದ ಆದಷ್ಟು ಜಲ್ದಿ ಈಗ ಅರೆಸ್ಟ್ ಮಾಡಿ ಏನದ ಇದ್ರ ಮೇಲೆ ಕೇಸ್ ದರ್ಜ್ ಮಾಡಬೇಕು. BJPದವ್ರು ಏನದ ಇದೇನು ಜಗಳ ಹಚ್ತಾ ಇದ್ದಾರೆ, ಇವ್ರಿಗೆ ಏನದ ಬಂಧಿಸಿ ಇವ್ರಿಗೆ ಏನದ MPಲಿಂದ ಏನೋ ಹೊರಗೆ ಮಾಡಬೇಕು. ಹೊರಗೆ ಮಾಡಿ ಏನದ ನಮ್ಮ ಎಲ್ಲ ಜನರಿಗೆ ಏನೋ ನ್ಯಾಯ ಕೊಡ್ಬೇಕಂತಂದು ನಾವು ನರೇಂದ್ರ ಮೋದಿನ ಕೇಳ್ತಾ ಇದ್ದೀನಿ. ಈಶ್ವರ್ ಕನೇರಿ, ಹಳೆಯ ಸಮಾಜ ಅಧ್ಯಕ್ಷ, ಕರ್ನಾಟಕ ಸ್ಟೇಟ್.